Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತೇನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಹಾಗೇನು ಹೇರ್ ಕೇರ್ ರುಟೀನ್ ಬಗ್ಗೆನೇ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮಗೇನಾದರೂ ತುಂಬ ಕೂದಲು ಉದುರುತ್ತಾ ಇದ್ದರೆ, ಕೆಲವ್ರಿಗೆ ಕೂದಲು ಉದ್ದ ಇರುತ್ತೆ, ಆದರೆ ತುಂಬ ಸಣ್ಣ ಇರುತ್ತೆ, ಅಂದರೆ ಒಂದು ಇಷ್ಟಿರುತ್ತೆ ಅಷ್ಟೇ, ಉದ್ದ ಇರುತ್ತೆ, ಇದು ಕಮ್ಮಿ ಇರುತ್ತೆ. ಸೊ ಅಂಥವರಿಗೆ, ಆಮೇಲೆ ತಲೆಯಲ್ಲಿ ಡ್ಯಾಂಡ್ರಫ್ ಇದ್ದರೆ ಅವರಿಗೆ, ಆಮೇಲೆ ಸ್ಪ್ಲಿಟೆಡ್ ಹೇರ್ ಇದ್ದರೆ, ಆಮೇಲೆ ಇದು ವೈಟ್ ಹೇರ್ ಇದ್ದವರು ಯೂಸ್ ಮಾಡ್ಬೋದು. ಸೊ ಹೇಗೆ ಮಾಡೋದು, ಏನು ಮಾಡ್ತಾಯಿದ್ದೀನಿ ಇವತ್ತು ಅಂತ ಹೇಳಿ ವಿಡಿಯೋ ನೋಡ್ಕೊಬನ್ನಿ. ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ ಮಾತಾಡೋಕ್ಕೆ.
ಮೊದಲಿಗೆ ನಾನಿಲ್ಲಿ ಅಲೋವೆರಾ ತೊಗೊಂಡಿದ್ದೀನಿ. ಅಲೋವೆರಾ ಮನೆ ಹತ್ರನೇ ಗಿಡ ಹಾಕಿದ್ವಿ, ಸೊ ಅದನ್ನೇ ತೊಗೊಂಡಿದ್ದೀನಿ. ಮಾರ್ಕೆಟಲ್ಲಿ ತುಂಬ ಅಲೋವೆರಾ ಜೆಲ್ ಅಂತೆಲ್ಲ ಸಿಕ್ಕುತ್ತೆ, ನನಗೆ ಅದರಲ್ಲಿ ನಂಬಿಕೆ ಇಲ್ಲ, ಅಂದರೆ ಪ್ಯೂರಾಗಿ ಕೊಡ್ತಾರೆ ಅಂತ ಹೇಳಿ. ಸೊ ಹಾಗಾಗಿ ಬೆಟರ್ ಮನೇಲೇ ಗಿಡ ಇತ್ತು, ಸೊ ಅದನ್ನು ತಗೊಂಡಿದ್ದೀನಿ. ಇವಾಗ ನಾನು ಈಗ ಸೈಡ್ ಸೈಡಲ್ಲಿ ಮುಳ್ಳಿರುತ್ತಲ್ಲ, ಅದನ್ನು ಕ್ಲೀನಾಗಿ ಕಟ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಅದನ್ನು ಕಟ್ ಮಾಡಿದ ಮೇಲೆ ನಾನಿವಾಗ ಈ ಅಲೋವೆರಾ ಏನಿದೆ, ಈ ಅಲೋವೆರಾನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ ತಗೊಂಡು ಮಿಕ್ಸಿ ಜಾರಲ್ಲಿ ಈ ಅಲೋವೆರಾನ ಹಾಕಿ ನುಣ್ಣಗೆ ರುಬ್ತೀನಿ. ನುಣ್ಣಗೆ ರುಬ್ಬಿದ ಮೇಲೆ ಒಂದು ಕಾಫಿ ಸೋಸನ್ನು ತಗೊಂಡು ನೀವು ಕಾಫಿ ಸೋಸ್ಕೊಳ್ಳೋ ಥರ ಸೋಸ್ಕೋಬೋದು, ಇಲ್ಲ ಅಂತ ಹೇಳಿದರೆ ಹಾಗೇ ನೀವು ಅಪ್ಲೈ ಮಾಡ್ಕೋಬೋದು. ನಾನು ಹಾಗೇ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನನಗೇನು ಆ ಥರ ಏನು ಹಿಚ್ಚಿಂಗು ಆ ಥರ ಏನೂ ಅನಿಸಲ್ಲ. ಕೆಲವ್ರಿಗೆ ಅದು ಮೇಲೆ ಸಿಪ್ಪೆ ಇದೆಯಲ್ಲ, ಅದನ್ನು ಅಪ್ಲೈ ಮಾಡಿದರೆ ಕೆಲವೊಬ್ಬರಿಗೆ ಇಚ್ಚಿಂಗ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನೋಡಿಕೊಂಡು ನೀವು ಯೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ಆ ಒಳಗೆ ಏನು ಲೋಳೆ ಲೋಳೆ ಥರ ಇದೆ ನೋಡಿ, ಅದನ್ನು ಮಾತ್ರ ನೀವು ಮಿಕ್ಸಿಗೆ ಹಾಕಿ ರುಬ್ಕೋಬೋದು. ನನಗೆ ಆ ಮೇಲೆ ಸ್ಕಿನ್ ಇರೋದು ಏನು ಪ್ರಾಬ್ಲಮ್ ಇಲ್ಲ, ಅಂದರೆ ನನಗೇನು ಇಚ್ಚಿಂಗ್ ಅನಿಸಲ್ಲ. ಸೊ ಹಾಗಾಗಿ ನಾನು ಹಾಗೆ ಡೈರೆಕ್ಟಾಗಿ ಹಾಕಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಈ ಅಲೋವೆರಾದಲ್ಲಿ ನಮಗೆ ಬೇಕಾಗುವಂಥ ಔಷಧಿ ಗುಣಗಳು ತುಂಬ ಇದೆ. ಇದರಲ್ಲಿ ವಿಟಮಿನ್ ಇ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ ಅಂಶಗಳು ಹೊಂದಿದೆ. ಇದರಲ್ಲಿ ಇದು ಲೋಳೆ ರಸನ ತಮ್ಮ ಕೂದಲಿನ ಬುಡಕ್ಕೆ ಹಚ್ಚೋದ್ರಿಂದ ಕೂದಲು ಉದುರೋದು ಕಮ್ಮಿ ಆಗುತ್ತೆ. ಕೆಲವ್ರಿಗೆ ಕೂದಲು ಉದ್ದ ಇರುತ್ತೆ, ಆದರೆ ತೆಳ್ಳಗಿರುತ್ತೆ, ಹಾಗೆ ಕೂದಲು ಮತ್ತೆ ದಪ್ಪ ಆಗೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಮತ್ತು ಕೆಲವ್ರಿಗೆ ನೆತ್ತಿ ಒಣಗಿರುತ್ತೆ, ಅಂದರೆ ಸ್ಕಾಲ್ಪ್ ಒಣ ನೆತ್ತಿ ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ನಿಮಗೆ ಇದೊಂಥರ ಮಾಯ್ಶ್ಚರೈಸರ್ ಥರ ನಿಮ್ಮ ಸ್ಕಿನ್ನಿಗೆ ಆಗಿರ್ಬೋದು ಅಥವಾ ನಿಮ್ಮ ಕೂದಲಿಗೆ ಆಗಿರ್ಬೋದು, ಮಾಯ್ಶ್ಚರೈಸರ್ ಥರ ನಿಮಗೆ ಕೆಲಸ ಮಾಡುತ್ತೆ. ಹಾಗೆಯೇ ನಿಮ್ಮ ಕೂದಲು ತೆಳ್ಳಗಿದ್ರೆ ಮತ್ತು ಸ್ಪ್ಲಿಟೆಡ್ ಹೇರ್ಗೂ ನಿಮಗೆ ಇದು ಒಳ್ಳೆಯದೇ ಅನ್ಬೋದು. ಮತ್ತು ಕೆಲವ್ರಿಗೆ ಬೇಗ ವೈಟ್ ಹೇರ್ಸ್ ಬರುತ್ತೆ, ಅದರಿಂದ ಕೂಡ ನಿಮಗೂ ಇದನ್ನು ನೀವು ಅಪ್ಲೈ ಮಾಡ್ಬೋದು. ಲೋಳೆ ರಸ ನಿಮಗೆ ಹೆಚ್ಚಾಗಿ ಸ್ಕಿನ್ನಿನ ಪ್ರಾಡಕ್ಟಿಗೆಲ್ಲ ಜಾಸ್ತಿ ಇದನ್ನು ಬಳಸ್ತಾರೆ, ಕೇಳಿರ್ಬೋದು, ತುಂಬ ಜನ ಹೇಳಿದ್ದಾರೆ ಕೂಡ. ತಲೆಯಲ್ಲಿ ಹೊಟ್ಟಿದ್ರೆ ಕೂಡ ಇದನ್ನು ಉಪಯೋಗಿಸ್ಬೋದು ನೀವು.
ಹಾಗೆಯೇ ನಾನಿವತ್ತು ಮೇಯ್ನಾಗಿ ತೋರಿಸ್ತಾ ಇರೋದೇನೆಂದರೆ, ಹೇರ್ ಫಾಲ್ ಆಗ್ತಾಯಿದ್ರೆ ನೋಡಿ ಈ ಥರ ಒಂಚೂರು ಬುರುಡೆ ಬುರುಡೆ ಥರ ಕಾಣುತ್ತಲ್ಲ, ಅಂಥವರಿಗೆ ನಾನಿವತ್ತು ತೋರಿಸ್ತಾ ಇದ್ದೀನಿ. ಇದನ್ನು ವಾರಕ್ಕೆ 2 ಸರಿ ನೀವು ಅಪ್ಲೈ ಮಾಡ್ಕೊಳ್ಳಿ ಸಾಕು. ನೀವು ಸ್ನಾನ ಮಾಡ್ಕೊಳ್ಳೋಕ್ಕೂ ಮುಂಚೆ ಒಂದೆರಡು ಸರಿ, ಅಂದರೆ ವಾರದಲ್ಲಿ 2 ಸರಿ ಸ್ನಾನ ಮಾಡ್ತೀರಲ್ಲ, ಸ್ನಾನ ಮಾಡ್ಕೊಳ್ಳೋಕ್ಕೂ ಮುಂಚೆ ನೀವು ಅಪ್ಲೈ ಮಾಡಿಕೊಂಡ್ರೆ ಸಾಕು. ಹಾಗೆಯೇ ನಮ್ಮೂರಲ್ಲಿ ತುಂಬ ಸೌಂಡ್ ಇತ್ತು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ. ಸೊ ನನಗೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ದಯವಿಟ್ಟು ನಾನು ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ಇವಾಗ ನಾನು ಕೂದಲಿಗೆ ಎಣ್ಣೆ ಹಚ್ಕೊಂಡಿದ್ದೀನಿ, ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ಏನೇ ಹೋಮ್ ರೆಮಿಡೀಸ್ ಮಾಡಬೇಕಾದ್ರೂ ನಾನು ಫಸ್ಟು ನನ್ನ ಕೂದಲಿಗೆ ಎಣ್ಣೆ ಹಾಕ್ಕೊಳ್ತೀನಿ, ನಂಗೆ ಅದು ಅಭ್ಯಾಸ. ಇವಾಗ ನಾನು ಸ್ಕಾಲ್ಪಿಗೆ ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಫುಲ್ಲು ಅಪ್ಲೈ ಮಾಡ್ಕೊಂಡು ಆದಮೇಲೆ ನಿಮಗೆ ತೋರಿಸ್ತೀನಿ.
ಈಗ ನಾನು ಕೂದಲಿಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ, ಫುಲ್ ಕೂದಲಿಗೆ ಅಪ್ಲೈ ಮಾಡಿದ್ದೀನಿ. ನಾನು ಅಪ್ಲೈ ಮಾಡ್ತಾ ನಿಮಗೆ ತೋರ್ಸೋಕ್ಕಾಗಿಲ್ಲ, because ತುಂಬ ಸೌಂಡ್ ಇತ್ತು ನಮ್ಮೂರಲ್ಲಿ. ಅಂದರೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ದೇವಸ್ಥಾನದಲ್ಲಿ ಹಾಡೆಲ್ಲ ಹಾಕಿದ್ರು, ಸೌಂಡ್ ಇತ್ತು. ಈಗ ಸೌಂಡ್ ಸ್ವಲ್ಪ ಕಮ್ಮಿ ಆಗಿದೆ. ಆ್ಯಂಡ್ ಮಳೆನೂ ಜೋರಾಗಿ ಬರ್ತಾ ಇರೋದ್ರಿಂದ ಮೇ ಬಿ ಅದಕ್ಕೆ ಏನಾದರೂ ಆಫ್ ಮಾಡೆಲ್ಲ ಮನೆಗೆ ಹೋದ್ರೋ ಗೊತ್ತಿಲ್ಲ. ಸೊ ಇವಾಗ ಒಂದು ಸ್ವಲ್ಪ ಸೌಂಡ್ ಕಮ್ಮಿ ಆಯಿತು, ಹಾಗಾಗಿ ಇವಾಗ ವಾಯ್ಸ್ ಕೊಡ್ತಾ ಇದ್ದೀನಿ, ಅಂದರೆ ಮಾತಾಡ್ತಾ ಇದ್ದೀನಿ. ಸೊ ಇವಾಗ ಇದು ಅಪ್ಲೈ ಮಾಡ್ಕೊಂಡಾಯಿತು. ಒಂದು 2 ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡಿ ಹೇಗಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ನೋಡೋಣ. 2 ಅವರ್ಸ್ ಆದಮೇಲೆ ನಾನು ತೋರಿಸ್ತೀನಿ. ಮಳೆನೂ ಜೋರು ಬರ್ತಾ ಇದೆ. ನನ್ನ ವಾಯ್ಸ್ ನಿಮಗೆ ಕೇಳುತ್ತಾ ಇಲ್ವೋ ಗೊತ್ತಿಲ್ಲ, ಸೊ ಏನಾದರೂ ಕೇಳಿಸಿಲ್ಲ ಅಂದರೆ ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಬನ್ನಿ, 2 ಅವರ್ಸ್ ಆದಮೇಲೆ ನಾನು ಹೇರ್ ವಾಶ್ ಆದಮೇಲೆ ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮಗೆ ಸಿಕ್ಕುತ್ತೆ. ಆ್ಯಂಡ್ ನೆಕ್ಸ್ಟ್ ಒಳ್ಳೆ ಹೋಮ್ ರೆಮಿಡೀಸ್. ಸೊ ಇವಾಗ ನನ್ನ ಹೇರ್ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿ ಆಗಿದೆ ಅಂತೇಳಿ. ನಿಮಗೂ ಏನಾದರೂ ಕೂದಲು ಉದುರುತ್ತಾ ಇದ್ದರೆ ಈ ರೆಮಿಡೀಸ್ನ ನೀವು ಮರಿದಲ್ಲೇ ಮನೇಲಿ ಟ್ರೈ ಮಾಡಿ. ಹಾಗೆಯೇ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.